ಬೆಳಗಾವಿ ಜಿಲ್ಲೆ ಪೊಲೀಸ್ ಹೆಲ್ಮೆಟ್ ಧರಿಸುವುದು ಕಡ್ಡಾಯ ಕುರಿತು ನೇರ ಜೆಡಿ ಟಿವಿ ಕನ್ನಡ ನ್ಯೂಸ್ಗೆ ನಮ್ಮ ವಾಹಿನಿಯೊಂದಿಗೆ ಸುದ್ದಿಗೋಷ್ಠಿ. ಚಿಕ್ಕೋಡಿ ಬೆಳಗಾವಿ ಡಿಎಸ್ಎನ್ಎಲ್ ಎಸ್ಪಿಗಳಾದ ಶ್ರೀರಾಮನಗೌಡ ಬಸರ್ಗಿ ಅವರು ನಮ್ಮ ವಾಹಿನಿಯೊಂದಿಗೆ ಸುದ್ದಿಗೋಷ್ಠಿ ನಡೆಸಿ, ದ್ವಿಚಕ್ರ ವಾಹನ ಚಲಾಯಿಸುವಾಗ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಬೇಕು ಹಾಗೂ ಹೆಚ್ಚು ಅವಸರದಿಂದ ಚಲಾಯಿಸಬಾರದು. ರಸ್ತೆಗಳು ಸರಿಯಾಗಿ ಇಲ್ಲದ ಕಾರಣ ಅಪಘಾತ ಆಗುವ ಸಂಭವಗಳಿವೆ ಮತ್ತು ಎಲ್ಲ ಡಾಕ್ಯುಮೆಂಟ್ಗಳು ತಮ್ಮ ಬಳಿ ಇಟ್ಟುಕೊಳ್ಬೇಕು. ಫೋರ್ ವೀಲರ್ ವಾಹನ ಚಲಿಸುವವರು ಸೀಟ್ ಬೆಲ್ಟ್ ಕಡ್ಡಾಯವಾಗಿ ಹಾಕಬೇಕು, ಸ್ಪೀಡ್ ಕಮ್ಮಿಯಾಗಿ ಚಲಿಸಬೇಕು. ಇನ್ನು ಸಣ್ಣ ವಯಸ್ಸಿನಲ್ಲಿ ಅಂದ್ರೆ ಹದಿನೆಂಟರ ಒಳಗಡೆ ಮಕ್ಕಳು ಮೋಟಾರ್ ಸೈಕಲ್ಗಳನ್ನ ಚಲಾಯಿಸಬಾರದು. ಮಕ್ಕಳ ಬಳಿ ವಾಹನಗಳನ್ನ ಕೊಡಬಾರದು. ಕೊಟ್ಟಲ್ಲಿ ಇದಕ್ಕೆ ಸಂಬಂಧಪಟ್ಟ ಪೇರೆಂಟ್ಸ್ಗಳನ್ನ ಅಪರಾಧಿಗಳಾಗುತ್ತಾರೆ. ಇನ್ನೊಂದು, ಮಕ್ಕಳಿಗೆ ಸರಿಯಾಗಿ ಚಲಾಯಿಸಲು ಬರುವುದಿಲ್ಲ. ಆದ ಕಾರಣ ಅಪಘಾತಕ್ಕೆ ಒಳಗಾಗಿ ಜೀವವನ್ನ ಹಾನಿ ಮಾಡಿಕೊಳ್ಳುತ್ತಾರೆ. ಹಾಗಾಗಿ ಮಕ್ಕಳ ಬಳಿ ಗಾಡಿಗಳನ್ನ ಕೊಡಬಾರದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ Chikkodi D Y S P Gopalakrishna Gowdar, Chikkodi C P I Shri Vishwanath Chougale, Chikkodi P S I B S Nerli, Chikkodi station ಸಿಬ್ಬಂದಿಗಳಾದ A M Mandigeri, K M Balolmatti retake Balolmatti, K B Sankratti ಸೇರಿದಂತೆ ಇನ್ನು ಅನೇಕ ಪೊಲೀಸ್ ಸ್ಟೇಷನ್ ಸಿಬ್ಬಂದಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿಗಾರ ರಾಘವೇಂದ್ರ ಐಹೊಳೆ, ಚಿಕ್ಕೋಡಿ.
ಅವರು ನಾವು ಬಂದು ನಮ್ಮ ಚಿಕ್ಕೋಡಿ ಆ, ನಮ್ಮ ಉಪವಿಭಾಗದಲ್ಲಿ ಹೆಲ್ಮೆಟ್ ಜಾಥಾದ್ದು ಇದನ್ನು ಮಾಡ್ತಾ ಇದ್ದೀವಿ. ಏನಂದ್ರೆ ಹೆಲ್ಮೆಟ್ ಧರಿಸುವ ಒಂದು ಸುರಕ್ಷತಾ ಕ್ರಮ. ಸಾಕಷ್ಟು ನಮ್ಮ ಜಿಲ್ಲೆಯಲ್ಲಿ ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ. ಸೊ ಹೆಲ್ಮೆಟ್ ಧರಿಸದೇ ಇದ್ರೆ ಪ್ರಾಣಕ್ಕೆ ಕುತ್ತು ಬರುತ್ತದೆ. ಆ, ಸಾಕಷ್ಟು ಡೆತ್ಗಳು ಕೂಡ ಆಗ್ತಾ ಇದ್ದಾವೆ. ಅದಕ್ಕೆ ಎಲ್ಲಾ ಸಾರ್ವಜನಿಕರು ತಾವು ಬೈಕ್ ಓಡಿಸೋವಾಗ, ಬೈಕ್ ಓಡಿಸೋರು ಮತ್ತೆ ಬೈಕ್ ಹಿಂದೆ ಕೂತ್ಕೊಳ್ಳೋರು ಇಬ್ರು ಕೂಡ ಕಡ್ಡಾಯವಾಗಿ ತಾವು ತಾವು ಹೆಲ್ಮೆಟ್ ಅನ್ನ ಧರಿಸ್ಕೊಳ್ಳಿ. ತಮ್ಮ ಜೀವವನ್ನ ತಮ್ಮ ಕೈಯಲ್ಲೇ ಇದೆ. ತಾವು ಅದನ್ನ ಸೇಫ್ ಆಗಿ ಇಟ್ಕೋಬೇಕು ಅಂತ ಜಿಲ್ಲಾಡಳಿತದ ವಿನಂತಿ.
ಡಿ ಸಿ ಸಾಹೇಬರು ಹೇಳಿದಾಗೆ ನಮ್ಮ ಜಿಲ್ಲೆಯಾದ್ಯಂತ ಸುಮಾರು ಅಪಘಾತ ಪ್ರಕರಣಗಳಲ್ಲಿ ನಮ್ಮ ರೈತರು, ನಮ್ಮ ಸಾರ್ವಜನಿಕರು ಪ್ರಾಣವನ್ನ ಕಳೆದುಕೊಳ್ತಾ ಇದ್ದಾರೆ. ದುರದೃಷ್ಟವಶಾತ್ ಇದರಲ್ಲಿ ಸುಮಾರು ಐವತ್ತೇಳು ಪರ್ಸೆಂಟ್ ಬೈಕ್ ರೈಡರ್ಸ್ ಇದ್ದಾರೆ. ಕಳೆದ ವರ್ಷ ಎಂಟುನೂರ ನಾಲ್ಕು ಜನ ನಮ್ಮ ಜಿಲ್ಲೆಯಲ್ಲಿ ರಸ್ತೆ ಅಪಘಾತಗಳಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಅದರಲ್ಲಿ ಐವತ್ತೆಂಟು ಪ್ರತಿಶತ ಜನ ಬೈಕ್ ರೈಡರ್ಸು.
ಅದರಲ್ಲಿ ಅಗೇನ್ ಐವತ್ತೆಂಟು ಪರ್ಸೆಂಟಲ್ಲಿ ಸುಮಾರು ತೊಂಬತ್ತೆಂಟು ಪರ್ಸೆಂಟ್ ಜನ ಹೆಲ್ಮೆಟ್ ಹಾಕೊಂಡಿರಲಿಲ್ಲ. ಸೊ ಇದರಲ್ಲಿ ನಮಗೆ ಕಂಡು ಬಂದಕ್ಕ ಅಂತ ಅಂಶ ಏನಂತಂದರೆ, ಹೆಲ್ಮೆಟ್ ಹಾಕೊಂಡ್ರೆ ಅಟ್ಲೀಸ್ಟ್ ಒಬ್ಬ ಬೈಕ್ ಸವಾರನ ಪ್ರಾಣ ಉಳಿಯುತ್ತೆ. ಹಾಗಾಗಿ ಕಳೆದ ಡಿಸೆಂಬರ್ನಿಂದ ನಾವು ಒಂದು ಇದೊಂದು ಡ್ರೈವ್ ಶುರು ಮಾಡಿದ್ದೀವಿ. ಆ, ನಾವು ನಿರೀಕ್ಷಿತ ಫಲವನ್ನು ಕಂಡಿಲ್ಲ ಈ ಬೈಕ್ ಜನರು ಹಾಕೊಳ್ಳೋದ್ರಲ್ಲಿ. ಹಾಗಾಗಿ ಮತ್ತೊಮ್ಮೆ ನಾವು ಈ ಜಾಗೃತಿಯನ್ನು ಮೂಡಿಸಿ ಇನ್ಮೇಲೆ ಮತ್ತಷ್ಟು ಕಠಿಣ ಕ್ರಮ ತಗೊಳ್ಳಿಕ್ಕೆ ನಾವು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪೊಲೀಸ್ ರೆಡಿಯಾಗಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಆ, ಮಾನ್ಯ ಡಿ ಸಿ ಅವರು ಮತ್ತು ನಮ್ಮ ಸಿ ಇ ಒ ಸಾಹೇಬರು ಕೂಡ ನಮ್ಮ ಜೊತೆ ಇವತ್ತು ಕೈ ಜೋಡಿಸಿದ್ದಾರೆ. ಅವರು ಕೂಡ ತಮ್ಮ ಎಲ್ಲ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಿಗೆ ಮತ್ತು ಅಧಿಕಾರಿಗಳ ಮೂಲಕ ನಮ್ಮ ಸಾರ್ವಜನಿಕರಿಗೆ ಕೂಡ ಪ್ರ- ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಒಂದು ಹೆಲ್ಮೆಟ್ ಜಾಥಾ ಮತ್ತು ಅದ್ರ ಜೊತೆಗೆ ನಮ್ಮ ಸಮಾಜದ ಪಿಡುಗಾಗಿರ್ತಕ್ಕಂಥ ಮಾದಕ ವ್ಯಸನವನ್ನು ತೊಡೆದು ಹಾಕ್ಲಿಕ್ಕೂ ಕೂಡ ನಾವು ಸಮಾಜದಲ್ಲಿ ಅರಿವು ಮೂಡಿಸ್ಲಿಕ್ಕೆ ಒಂದು ಆ, ಪ್ರಯತ್ನ ಮಾಡ್ತಾ ಇದ್ದೀವಿ.
ಆ, ಇವತ್ತಿನ ದಿವಸ ಚಿಕ್ಕೋಡಿ ಪಟ್ಟಣದಲ್ಲಿ ಸಾರ್ವಜನಿಕರಲ್ಲಿ ಹೆಲ್ಮೆಟ್ ಅವೇರ್ನೆಸ್ ಮೂಡಿಸುವ ಸಲುವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು ಡಿವೈಎಸ್ಪಿ ಶ್ರೀ ಗೋಪಾಲಕೃಷ್ಣ ಗೋ ಗೌಡರ್ ಅವರ ನೇತೃತ್ವದಲ್ಲಿ C P I Vishwanath Chougale, P S I Basanagouda Basagouda Nerli ಮತ್ತು ಎಲ್ಲ ಸಿಬ್ಬಂದಿಗಳು, ಪೊಲೀಸ್ ಸಿಬ್ಬಂದಿಗಳು ಎಲ್ಲರೂ ಸೇರಿ ಒಂದು ಸಾರ್ವಜನಿಕರಲ್ಲಿ, ಅದರಲ್ಲಿ especially two wheeler motor cycle ರೈಡರ್ಗಳಲ್ಲಿ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕುವಂಥ ಒಂದು ಪಾಲನೆ ಆಗಲಿ ಅಂತ ಆ ಉದ್ದೇಶದಿಂದ ಒಂದು ಹಮ್ಮಿಕೊಂಡಿದ್ರು. ನಾನು ಹಮ್ಮಿಕೊಳ್ಳ ನಾನು ಅದರಲ್ಲಿ ಭಾಗಿಯಾಗಲಿಕ್ಕೆ ಒಂದು ಅವಕಾಶ ಕೊಟ್ಟರು. ನಾನು ಅದರಲ್ಲಿ ಭಾಗಿಯಾಗಿ ನಾನು ಸಾರ್ವಜನಿಕರಲ್ಲಿ ಏನು ವಿನಂತಿಸ್ಕೊಳ್ತಾ ಇದ್ದೇನೆ ಅಂದರೆ, ಈ ತಮ್ಮ ಮುಖಾಂತರ ಸಾರ್ವಜನಿಕರಲ್ಲಿ ವಿನಂತಿಸ್ಕೊಳ್ಳೋದು ಏನಂದರೆ, ಒಂದ್ಸಲ ನೀವು ಯಾವುದೇ ವಾಹನ ಸವಾ ವಾಹನ ಚಾಲನೆ ಮಾಡುವಾಗ ಅಪಘಾತ ಸಂಭವಿಸಿ ಯಾವುದಾದ್ರೂ ನಿಮ್ಮ ಅಂಗವೈಕಲ್ಯ ಸಂಭವಿಸಿದ್ರೆ ಅದನ್ನು ರಿಪ್ಲೇಸ್ ಮಾಡಲಿಕ್ಕೆ ಯಾವುದೇ ದೇವರು ಸೃಷ್ಟಿ ಮಾಡೋದನ್ನು ರಿಪ್ಲೇಸ್ ಮಾಡಲಿಕ್ಕೆ ಯಾವುದೇ ವೈದ್ಯರಿಂದ ಅದರಂಗೆ ಒರಿಜಿನಲ್ ಸಹ ತರಲಿಕ್ಕೆ ಸಾಧ್ಯ ಇಲ್ಲ. ಅದು ಆಗ್ಲಾರ್ದಂಗ ಮುಂಜಾಗ್ರತೆ ಕೈಗೊಳ್ಳೋದು ಅಂದ್ರೆ ನಮ್ಮ ಕೈಲಿದೆ. ಅದಕ್ಕಾಗಿ ಎಚ್ಚರಿಕೆಯಿಂದ ವಾಹನ ಚಲಾಯಿಸಬೇಕು. ಅತಿ ವೇಗವಾಗಿ ವಾಹನ ಚಲಾಯಿಸಬಾರ್ದು. ವಾಹನ ಚಾಲನೆ ಮಾಡುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಳ್ಬೇಕು.